ಮೇಲ್ಮರುವತ್ತೂರು ಆದಿಪರಾಶಕ್ತಿ ಭಕ್ತಿ ಮಂಡಳಿ ವತಿಯಿಂದ 36ನೇ ವರ್ಷದ ಓಂ ಶಕ್ತಿ ತ್ರೈಪೂಜಾ ಕಾರ್ಯಕ್ರಮವನ್ನು ನಗರದ ಶಾಂತಿನಗರದಲ್ಲಿ ಏರ್ಪಡಿಸಲಾಗಿತ್ತು. ನೂರಾರು ಭಕ್ತಾದಿಗಳು ಓಂ ಶಕ್ತಿ ಪಡಿ ಪೂಜೆಯಲ್ಲಿ ಭಾಗವಹಿಸಿ ಓಂ ಶಕ್ತಿ ಕೃಪೆಗೆ ಪಾತ್ರರಾದರು. ಗುರುಶಕ್ತಿ ಅವರು ಮಾತನಾಡಿ, ಅರಳ್ಮಿಗು ಆದಿಪರಾಶಕ್ತಿ ಸಿದ್ಧರ ಪೀಠ ತಮಿಳುನಾಡಿನ ಮೇಲ್ಮರುವತ್ತೂರಿನಲ್ಲಿರುವ ಆರಾಧನಾ ಕೇಂದ್ರವಾಗಿದೆ. 21 ಜನ ಪುರುಷ ಹಾಗೂ ಮಹಿಳಾ ಸಿದ್ಧರು ಇಲ್ಲಿ ಜೀವಂತ ಸಮಾಧಿಯಾಗಿದ್ದಾರೆ ಎಂಬ ನಂಬಿಕೆ ಇದೆ ಎಂದು ಹೇಳಿದ್ದಾರೆ.
ஓம் சக்தி பராசக்தி, ஓம் சக்தி பராசக்தி. மேல்மருவத்தூர் சுயம்பு அருள்மிகு ஆதிபராசக்தியின் துணை ஆலயமாக இங்கு வீற்றிருக்கும் மன்றத்தில் அன்னையின் அருள் எந்த நேரமும் குடியிருக்கும். இங்கு யார் என்ன வேண்டிக் கொண்டாலும் அது மருவத்தூரில் வேண்டிக் கொண்ட மாதிரி இங்கே அது நடக்கும். அதனால் இதை வந்து ஒரு படம் வச்சு கும்பிட்றாங்கன்னு நினைக்கக்கூடாது. இங்கே வந்து அம்மா வந்து அங்கே எப்படி அருள் கொடுக்குறாங்களோ அதே மாதிரி இந்த இடத்துலையும் எல்லா மக்களுக்கும் என்ன வேண்டிக்கிறாங்களோ அவங்களுக்கு நிவர்த்தி செய்யறதுக்கு அருள் கொடுப்பா. அதனால் இந்த இடத்துல வந்து யார் என்ன வேண்டிக்கினாலும் அவங்களுடைய நிஜ உண்மையான வேண்டுதலுக்கு அம்மா எப்பவுமே அவங்களுக்கு ஒரு அருள் கொடுப்பான்றது எப்பவுமே நம்பிக்கை. இது வந்து என்றைக்குமே எங்களுக்கு பழுதில்லை. அந்த நாளிலே அம்மா 108 மந்திரத்தை சொன்னா. இன்றைக்கி அதையே மோதி அந்த 108 மந்திரத்துக்கு 108க்கு என்ன பவர் இருக்குன்னு இப்போ அவர் சொல்கிறாரு. ஆனால் அம்மா அந்த நாள்லேயே ஆதி காலத்துலேருந்தே சொல்லின்னு இந்த 108க்கு என்ன பவர்ன்றது அம்மா சொன்னது. அது இப்போ மோதி சொல்கிறாரு. அதனால் அந்த 108 மந்திரத்தினுடைய பவர் என்னன்றது, அதனுடைய வலிமை உங்களுக்கு இந்த மந்திரத்தை கேட்டாவே போதும்.
ಮೇಲ್ಮರುವತ್ತೂರು ಆದಿಪರಾಶಕ್ತಿ ಭಕ್ತಿ ಮಂಡಳಿ ಅಧ್ಯಕ್ಷರಾದ ಮುತ್ತಯ್ಯ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಭಕ್ತಿ ಮಂಡಳಿ ವತಿಯಿಂದ ರವಿಪೂಜಾ ಕಾರ್ಯಕ್ರಮ, ಇರುಮುಡಿ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದ್ದಾರೆ.
8-10 ಜನ ಮಾಲೆ ಹಾಕಿರೋ. ಇವತ್ತು Chikmagalur ಲ್ಲಿ ಸುಮಾರು 16 ಮಂಟಪಗಳು ಚಾಲ್ತಿಯಲ್ಲಿ ಇದೆ. ಇವಾಗ ಮುರುಗೇಸ್ವಾಮಿ ಒಬ್ಬರೇ ಮಾಲೆ ಹಾಕಿದ್ದು. ಮುರುಗೇಸ್ವಾಮಿಯಿಂದ ನಾಗಣ್ಣ ಅಂತ ಹಾಕಿದ್ರು. ಆಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸೇರ್ಕೊಂಡು 28 ವರ್ಷ ಹಿಂದೆ ನಾನು ಮಾಲೆ ಹಾಕಿದ್ದೆ. ನಾನು 28 ವರ್ಷ ಮಾಲೆ ಹಾಕಿ ಅವತ್ತು ಅನ್ನದಾನವನ್ನು ಮಾಡಲೇಬೇಕು ಅಂತೇಳಿ ಕಷ್ಟಕಾಲದಲ್ಲಿ ಅನ್ನದಾನ ಮಾಡ್ದು. ಅನ್ನದಾನ ಯಶಸ್ವಿಯಾಗಿ ನಡೀತು. Chikmagalur ಲ್ಲಿ ಒಂದು ಮಂಟಪ ಮಾಡಬೇಕು ಅಂತೇಳಿ ಪರ್ಮನೆಂಟ್ ಶಾಶ್ವತವಾಗಿ ಇಲ್ಲಿ ಮಾಡಿ ಇಲ್ಲೂ ಆಗಿದೆ. ಸುಮಾರು ಕಡೆ ನಾರಾಯಣಪುರ, ರಾಮನಹಳ್ಳಿ, ಬಸವನಹಳ್ಳಿ ತುಂಬ ಕಡೆ ದೇವಸ್ಥಾನಗಳನ್ನು ಆರಂಭ ಆಗಿದೆ. ಇದು ಶಕ್ತಿ ಅಲ್ಲ, ಇದು ಆದಿಪರಾಶಕ್ತಿ. ಅಂದರೆ ಈಶ್ವರನಿಗೆ ಜನ್ಮ ಕೊಟ್ಟಂಥ ಆದಿಶಕ್ತಿ. ಇದು ತುಂಬ ಶ್ರೇಷ್ಠ. ನಾವು ಮಾಲೆ ಹಾಕೋದು ಈ ತಿಂಗಳು ತುಂಬ ಶ್ರೇಷ್ಠವಾದ ದಿವಸ. ಓಂ ಶಕ್ತಿಗೆ ಮಾಲೆ ಹಾಕೋರು ತುಂಬ ಶ್ರೇಷ್ಠವಾದ ದಿವಸ. ನಮ್ಮ ಗುರು ಬಂಗಾರಡಿಯಾರ್ಗಳು ಇತ್ತೀಚೆಗೆ ಮರಣ ಆದರು. ಅವರು ನಮಗೆ ಓಂ ಶಕ್ತಿ ದೇವಸ್ಥಾನ ಮರಳು ಭೂಮಿಯಲ್ಲಿ ಅಮ್ಮ ಎದ್ದಿ ಎದ್ದಿ ಬೇವಿನ ಮರ ಭಾಗ ಆಗಿ ಅಮ್ಮ ಎದ್ದಿದ್ದು. ಅವತ್ತ ದೇವಸ್ಥಾನವನ್ನು ಸಣ್ಣದೊಂದು ಗುಡಿನ ಇವತ್ತು ಜಗತ್ತಿಗೆ ತೋರಿಸಿದ್ದಾರೆ. ಸುಮಾರು 16 ದೇಶಗಳಲ್ಲಿ ಓಂ ಶಕ್ತಿ ಮಾಲೆ ಹಾಕ್ತಾರೆ. ಜರ್ಮನ್, ಇಂಗ್ಲೆಂಡು, ಲಂಡನು, ಸುಮಾರು ಹೊರಗಡೆ ದೇಶದಿಂದ ನಮ್ಮ ಓಂ ಶಕ್ತಿಗೆ ಬರ್ತಾರೆ. ಇವತ್ತು ಕೋಟ್ಯಾಂತರ ಜನ ಬರ್ತಾರೆ. ಹಂಗಾಗಿ Chikmagalur ಲ್ಲೂ ಸಾವಿರಾರು ಜನ ಹಾಕಿ ಓಂ ಶಕ್ತಿಗೆ ಹೋಗ್ತೀವಿ. ಇನ್ನೂ ಹೆಚ್ಚೆಚ್ಚಾಗಿ ಬರಬೇಕು ಅಂತ ನಮ್ಮ ಅಪೇಕ್ಷೆ ಇದೆ. ದೇವಸ್ಥಾನಕ್ಕೆ ಬರಬೇಕು. ವರ್ಷ ವರ್ಷ ವಾರ ಒಳಿಪಾಡಿರುತ್ತೆ. ವಾರ ವಾರ ಈ ತಾಯಿಗೆ ವಿಶೇಷ ಏನಂದರೆ ಕೇಳಿದೆಲ್ಲ ಕೊಟ್ಬಿಡತ್ತೆ, ಅದೇ ವಿಶೇಷ.
ಇವತ್ತು ಇಲ್ಲಿಂದ ಎಷ್ಟು ಜನ ಹೊರಟಿದ್ದಾರೆ?
ಇವತ್ತು ನಾಡ್ದು ಹೋಗ್ತೀವಿ, ಗುರುವಾರ ಹೋಗ್ತೀವಿ. ಸುಮಾರು ಇಲ್ಲಿ ಈ ಮಂಟಪದಿಂದ 250 ಜನ ಹೋಗ್ತೀವಿ. ಶೇಖರ್ ಮಂಟಪ ಇದೆ, ನಾರಾಯಣಪುರ ಇದೆ, ರಾಮನಹಳ್ಳಿ, ಕಲ್ದೊಡ್ಡಿ, ಶಂಕರ್ಪುರ, ಈಶ್ವರ ದೇವ ಇದ್ರದ್ದು ರಾಮೇಶ್ವರ ನಗರ, ರಾಂಪುರ, ಆ ಕಡೆಯಿಂದ ಎಲ್ಲ ಸುಮಾರು Chikmagalur ದಿಂದ ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ತಾರೆ. ಏನು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೋ ಅದಕ್ಕಂತ ಅದೇ ರೀತಿ ನಾವು ಅಯ್ಯಪ್ಪ ಸ್ವಾಮಿ ಓಂ ಶಕ್ತಿನ ಜನ ಬರ್ತಾ ಇದ್ದಾರೆ.
ನೂರಾರು ಓಂ ಶಕ್ತಿ ಮಾಲಾಧಾರಿಗಳು ಓಂ ಶಕ್ತಿಗೆ ತೆರಳುತ್ತಿರುವ ಹಿನ್ನೆಲೆ ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನದಾನ ಕೂಡ ಏರ್ಪಡಿಸಲಾಗಿತ್ತು.